ಮೂಡಬಿದ್ರೆ ಪುತ್ತಿಗೆ ಶ್ರೀ ಸೋಮನಾಥೇಶ್ವರ ದೇವಸ್ಥಾನ, ಚಿಟ್ಟೆಮಾರ್, ಸಂಪಿಗೆ ಇಲ್ಲಿ ನೂತನವಾಗಿ ನಿರ್ಮಿಸಿದ Shree Guru Raghavendra Swamy Mandira, Puthige ಇದರ ವೃಂದಾವನ ಪ್ರತಿಷ್ಠಾ ಮಹೋತ್ಸವ ಮೇ 26ರಿಂದ ಮೇ 30ರ ತನಕ ವೇದಮೂರ್ತಿ ಕುಡುಪು ಕೃಷ್ಣರಾಜ ತಂತ್ರಿ ಅವರ ನೇತೃತ್ವದಲ್ಲಿ ಜರುಗಲಿದೆ. ಮೇ 26 ಸೋಮವಾರ ಪ್ರಾತಃ ಗಂಟೆ 8ರಿಂದ ಆಚಾರ್ಯಾದಿ ಋತ್ವಿಜರ ಆಗಮನ, ಶಿಲ್ಪಿ ಸನ್ಮಾನ, ಆಲಯ ಪರಿಗ್ರಹ, ದೇವತಾ ಪ್ರಾರ್ಥನೆ, ಪುಣ್ಯಾಹ ನಾಂದಿ ಸಮಾರಾಧನೆ, ಕೌತುಕ ಬಂಧನ, ಆಚಾರ್ಯಾದಿ ಋತ್ವಿಗ್ರಹಣ, ಬ್ರಹ್ಮಕೂರ್ಚ ಹೋಮ, ಆದ್ಯ ಗಣಪತಿ ಹೋಮ, ಕೂಪಶಾಂತಿ, ಸಪ್ತಶುದ್ಧಿ, ಗೋಪೂಜೆ, ಸಂಜೆ ಗಂಟೆ 5:30ರಿಂದ ತುಳಸಿ ಪ್ರತಿಷ್ಠೆ, ಪ್ರಸಾದ ಶುದ್ಧಿ, ರಾಕ್ಷೋಘ್ನ ಹೋಮ, ಭುವರಾಹ ಹೋಮ, ವಾಸ್ತು ಹೋಮ, ವಾಸ್ತು ಬಲಿ, ದಿಕ್ಪಾಲ ಬಲಿ ಜರುಗಲಿದೆ. ತಾರೀಖ್ 27ರಂದು ಪ್ರಾತಃ ಗಂಟೆ 7ರಿಂದ ತಿಲಪವಮಾನ, ಕೂಷ್ಮಾಂಡ ಪ್ರಾಯಶ್ಚಿತ ಹೋಮಗಳು, ವಿರಾಜ ಮಂತ್ರ ಹೋಮ, ನವಗ್ರಹ ಯಾಗ, ಸಾಯಂಕಾಲ ಗಂಟೆ 6ರಿಂದ ಶ್ರೀರಾಮ ತಾರಕ ಮಂತ್ರ ಹೋಮ, ರಾಮಭದ್ರಕ ಮಂಡಲ ಪೂಜೆ, ದುರ್ಗಾ ಪೂಜೆ ನಡೆಯಲಿದೆ. ಮೇ 28ರಂದು ಪ್ರಾತಃ ಗಂಟೆ 7ರಿಂದ ಅಷ್ಟಮ ಮಹಾಮಂತ್ರ ಹೋಮ, ರಾಮ ಮಂತ್ರ ಹೋಮ, ಕೃಷ್ಣ ಮಂತ್ರ ಹೋಮ, ವಿಷ್ಣು ಗಾಯತ್ರಿ ಹೋಮ, ಶಯ್ಯ ರಚನೆ, ಬಿಂಬಶುದ್ಧಿ, ಮಂಟಪ ಸಂಸ್ಕಾರ, ಸಾಯಂಕಾಲ ಗಂಟೆ 5:30ರಿಂದ ಬ್ರಹ್ಮಕಲಶ ಮಂಡಲ ರಚನೆ, ಚಕ್ರಾಬ್ಜ ಮಂಡಲ ಪೂಜೆ, ಶ್ರೀರಾಮದೇವರ ಜಂಬಾದಿವಾಸ, ರತ್ನನ್ಯಾಸ, ಶ್ರೀರಾಯರ ವೃಂದಾವನಾದಿವಾಸ, ಪ್ರಸಾದ ಆದಿವಾಸ, ಸಂಜೆ 6ರಿಂದ ವಿದೂಷಿ ಶ್ರೀಮತಿ ತೀರ್ಥ ಕಟೀಲ್, ಭ್ರಾಮರಿ ನೃತ್ಯ ಅಕಾಡೆಮಿ ಮಸ್ಕತ್ ಇವರಿಂದ ನೃತ್ಯಾಂಜಲಿ ಕಾರ್ಯಕ್ರಮ ಜರುಗಲಿದೆ. ತಾರೀಖ್ 29ರಂದು ಪ್ರಾತಃ ಗಂಟೆ 5ರಿಂದ ತತ್ವ ಮಂತ್ರ ಹೋಮ, ಬ್ರಹ್ಮಕಳಶ ಸಹಿತ ಅಷ್ಟೋತ್ತರ ಶತಕಲಶ ಪುರಾಣ, ಪೂರ್ವಾಹ್ನ ಗಂಟೆ 8:30ರಿಂದ ಮಿಥುನ ಲಗ್ನ ಸಮುಹೂರ್ತದಲ್ಲಿ ಪೇಜಾವರ ಮಠಾಧೀಶರಾದ ಪರಮಪೂಜ್ಯ ಶ್ರೀ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದಂಗಳವರ ಅಮೃತ ಹಸ್ತದಲ್ಲಿ ಶ್ರೀರಾಮದೇವರ ಮತ್ತು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ವೃಂದಾವನ ಪ್ರತಿಷ್ಠೆ, ಅಷ್ಟೋತ್ತರ ಕಳಶ ಸಹಿತ ಬ್ರಹ್ಮ ಕಳಶಾಭಿಷೇಕ, ಪ್ರಸನ್ನ ಪೂಜೆ ಜರುಗಲಿದೆ. ಮಧ್ಯಾಹ್ನ 11 ಗಂಟೆಗೆ ಶ್ರೀಪಾದಂಗಳವರ ಸಂಸ್ಥಾನ ಪೂಜೆ, ಮಧ್ಯಾಹ್ನ ಗಂಟೆ 12ಕ್ಕೆ ಶ್ರೀರಾಯರಿಗೆ ಹಸ್ತೋದಕ ಸಹಿತ ಮಹಾಪೂಜೆ, ಪಲ್ಲಪೂಜೆ, ಅನ್ನ ಸಂತರ್ಪಣೆ ನಡೆಯಲಿದೆ. ಸಾಯಂಕಾಲ 4:30ರಿಂದ 6:30ರ ತನಕ ಶ್ರೀ ಗುರು ರಾಘವೇಂದ್ರ ಮಹಿಮೆ, ಹರಿಕತೆ, ಹರಿದಾಸ ಶ್ರೀ ದೇವಕೀತನಯ ಕೂಡ್ಲು ಇವರಿಂದ ಸಾಯಂಕಾಲ 6:30 ಗಂಟೆಗೆ ಶ್ರೀರಾಮದೇವರಿಗೆ ಮತ್ತು ಶ್ರೀ ಗುರುರಾಯರಿಗೆ ರಂಗಪೂಜೆ, ದೀಪಾರಾಧನೆ, ಅಷ್ಟಾವಧಾನ ಸೇವೆ ಜರುಗಲಿದೆ. ತಾರೀಖ್ 30ರಂದು ಬೆಳಿಗ್ಗೆ 9ರಿಂದ ಸಂಜೆ 6ರ ತನಕ ಪರಮ ಪೂಜ್ಯ ಶ್ರೀ ಗುರು ದೇವಾನಂದ ಸ್ವಾಮೀಜಿ ಒಡೆಯೂರು, ಶ್ರೀ ಗುರುದೇವ ದತ್ತ ಸಂಸ್ಥಾನಂ ಇವರ ದಿವ್ಯ ಉಪಸ್ಥಿತಿಯಲ್ಲಿ ನಮ್ಮ ಕುಡ್ಲ ನೃತ್ಯ ಭಜನಾ ಸ್ಪರ್ಧೆ ನಡೆಯಲಿದೆ. ತಾರೀಖ್ 26ರಿಂದ ತಾರೀಖ್ 30ರ ತನಕ ನಡೆಯುವ ಪ್ರತಿಷ್ಠಾ ಮಹೋತ್ಸವದ ಎಲ್ಲಾ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಆಗಮಿಸಿ ಶ್ರೀ ಗುರುರಾಯರ ಪ್ರಸಾದ ಸ್ವೀಕರಿಸಿ ಕೃತಾರ್ಥರಾಗುವಂತೆ ಮಂದಿರದ ಸಂಸ್ಥಾಪಕರುಗಳಾದ ಪುಷ್ಪಲೋಕಯ್ಯ ಕೋಟ್ಯಾನ್, ಕಿಶೋರ್ ಕೋಟ್ಯಾನ್, ಭಾರತಿ ಕಿಶೋರ್ ಕೋಟ್ಯಾನ್, ಪ್ರವೀಣ್ ಕೋಟ್ಯಾನ್, ರೇಖಾ ಸಾಲ್ಯಾನ್, ಡಾಕ್ಟರ್ ಪ್ರಕಾಶ್ ಮೂಡಬಿದ್ರೆ, ನವೀನ್ ಚಂದ್ರ ಹೆಗ್ಡೆ, ಲೀಲಾಕ್ಷ ಕರ್ಕೇರ ವಿನಂತಿಸಿದ್ದಾರೆ.